ಈ ಸರ್ಕಾರ ಏನಿದೆಯಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಒಂದ್ ಕಡೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸುತ್ತೆ, ಒಂದ್ ಕಡೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸುತ್ತೆ, ಮತ್ತೊಂದು ಕಡೆ ಟೈಮ್ ಟೇಬಲ್ ನಲ್ಲಿ ನಮಾಜ್ಗೆ ಅನುಕೂಲವಾಗುವ ರೀತಿನಲ್ಲಿ ಶುಕ್ರವಾರದ ದಿವಸ S S L C examination ವೇಳಾಪಟ್ಟಿಯನ್ನೇ ಬದಲಾವಣೆ ಮಾಡುತ್ತೆ. ಯಾವ ಸರ್ಕಾರ ಇರೋದು ಕರ್ನಾಟಕ ರಾಜ್ಯದಲ್ಲಿ? ಟಿಪ್ಪು ಸುಲ್ತಾನ್ ಸರ್ಕಾರ ಇದೆಯೋ, ಸಿದ್ದರಾಮಯ್ಯ ಸರ್ಕಾರ ಇದೆಯೋ? ಎರಡನೇ ಟಿಪ್ಪು ಸುಲ್ತಾನ್ ರೀತಿನಲ್ಲಿ ದರ್ಬಾರ್ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ನಾಚಿಕೆ ಆಗ್ಬೇಕು.
ಈಗ ಹಿಂದಕ್ಕೆ ಪಡೆಯಕ್ಕೆ ಒತ್ತಾಯ ಮಾಡ್ತೀರಾ ಸರ್?
ಖಂಡಿತ ಆ ಸಮಯದ ವೇಳಾಪಟ್ಟಿನಲ್ಲಿ ಏನ್ ಲೋಪದೋಷ ಆಗಿದೆ, ಆ ವಿಪಕ್ಷದ ಮತ್ತು ಸರ್ವಪಕ್ಷಗಳ ಸಭೆಯ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಸಮಯ ವೇಳಾಪಟ್ಟಿಯನ್ನು ಸರಿಪಡಿಸಬೇಕು ಅಂತ ವಿನಂತಿ ಮಾಡ್ತೇನೆ.